Naseeruddin Shah ಬುದ್ಧಿಜೀವಿ ಚಿಂತಕನಂತೆ, ಪರಿಪೂರ್ಣ ಕಲಾವಿದನಂತೆ, ಮಾಗಿದ ಅನುಭವಿಯಂತೆ, ಆಮ್ ಆದಿಯಂತೆ ಎಲ್ಲವೂ. ಈ ಸಂವೇದನಾಶೀಲ ನಟನಿಗೆ ಇಂದು ಎಪ್ಪತ್ತೈದರ ಜನ್ಮದಿನ. ನಟರು ತಮಗೆ ತಾವೇ ಸ್ಟಾರ್ಗಳೆಂದು, ಜಗತ್ತಿನ ಜನರನ್ನು ಸೆಳೆಯಬಲ್ಲ ಸೂಜಿಗಲ್ಲುಗಳೆಂದು ಭ್ರಮಿಸಿರುತ್ತಾರೆ. ನಟ ಅಂದರೆ ಯಾರು? ನಾವು ನೀವು. ನಟನೆ ಎಂದರೆ ಏನು? ಇತರ ಕೆಲಸಗಳಂತೆಯೇ ಅದು ಒಂದು. ಶ್ರದ್ಧೆ, ಕುಶಲತೆ, ಮನಸ್ಸು ಇದ್ದರೆ ಯಾರು ಬೇಕಾದರೂ ನಟರಾಗಬಹುದು, ಹಾಡುಗಾರರಾಗಬಹುದು, ಎಂತಹ ದನಿಗೂ ರಾಗ ಜೋಡಿಸಬಹುದು. ಮಿತ್ ಮುರಿಯುವ, ಭ್ರಮೆ ಬಿಡಿಸುವ, ಸಾಮಾನ್ಯರ ಮಟ್ಟಕ್ಕೆ ಸರಳೀಕರಿಸಿ ಚಿಂತನೆಗಚ್ಚುವ ಇಂತಹ ಮಾತುಗಳನ್ನು ಆಡಿದವರು ಭಾರತೀಯ ಚಿತ್ರರಂಗದ ಕಾಮನ್ ಮ್ಯಾನ್ ನಾಸೀರುದ್ದೀನ್ ಶಾ. ನಾಸೀರುದ್ದೀನ್ ಶಾ ಎಂದಾಕ್ಷಣ ನೆನಪಾಗುವುದು ಎಪ್ಪತ್ತರ ಜಮಾನ. ಜಾನೆ ಭೀ ದೋ ಯಾರೋ ಚಿತ್ರ, ಧೃತರಾಷ್ಟ್ರ ಪಾತ್ರಧಾರಿಯ ಯೇ ಹೋ ರಹಾ ಹೈ ಡೈಲಾಗ್. ಮಹಾಭಾರತದ ಪಾತ್ರಗಳನ್ನು ರಂಗದ ಮೇಲೆ ತರುವ, ಸದ್ಯದ ಸಂದಿಗ್ಧ ಸಂದರ್ಭವನ್ನು ಅದರೊಂದಿಗೆ ಬೆಸೆಯುವ ಆ ಹೊಸತನದ ಕತೆಯೇ ಅವತ್ತಿಗೆ ಕೇಂದ್ರಬಿಂದುವಾಗಿತ್ತು. ಜೊತೆಗೆ ಲವಲವಿಕೆಯ ನಿರೂಪಣೆ, ರಂಜನೀಯ ಸಂಭಾಷಣೆ, ಕಲಾವಿದರ ಲವಲವಿಕೆಯ ನಟನೆ ಆರೋಗ್ಯಕರ ಮನರಂಜನೆಯ ವಿನೂತನ ಮಾದರಿಯನ್ನೇ ಹುಟ್ಟುಹಾಕಿತ್ತು. ಕುಂದನ್ ಶಾ ಅವರ ಈ ಚಿತ್ರ ಆ ಕಾಲಕ್ಕೆ ಹೊಸತನದಿಂದ ಕೂಡಿದ್ದು, ಎಲ್ಲರ ನಾಲಗೆಯ ಮೇಲೆ ನಲಿದಾಡುತ್ತಲಿತ್ತು. ಇದೇ ಸಾಲಿಗೆ ಸೇರುವ ಇಂತಹದ್ದೇ ಚಿತ್ರಗಳೆಂದರೆ ಆಲ್ಬರ್ಟ್ ಪಿಂಟೋ ಕೋ ಗುಸ್ಸಾ ಕ್ಯೂ ಆತಾ ಹೈ, ಮೋಹನ್ ಜೋಶಿ ಹಾಜಿರ್ ಹೂಂ ಹಾಗೂ ಉಮ್ರಾವ್ ಜಾನ್. ಹಾಗೆಯೇ ಬುದ್ಧಿಜೀವಿಗಳ ವಲಯದಲ್ಲಿ, ರಂಗಭೂಮಿ ಕ್ಷೇತ್ರದಲ್ಲಿ, ಮೀಡಿಯಾ ಸರ್ಕಲ್ನಲ್ಲಿ ಶಾ ಎಂದಾಕ್ಷಣ ನೆನಪಾಗುವುದು ಶಬಾನಾ ಅಜ್ಜಿ, ಸ್ಮಿತಾ ಪಾಟೀಲ್, ಓಂ ಪುರಿ, ಫರೂಕ್ ಶೇಖ್, ರತ್ನಾ ಪಾಠಕ್ರಂತಹ ವಿಭಿನ್ನ ಕಲಾವಿದರ ಗುಂಪು ಹಾಗೂ ನಿಶಾಂತ್, ಮಂಥನ್, ಗೋಧೂಳಿ, ಭೂಮಿಕಾ, ಆಕ್ರೋಶ್, ಮಂಡಿ, ಮಾಸೂಮ್, ಸ್ಪರ್ಶ್, ಇಜಾಜ್ತ್, ಅರ್ತ್ ಸತ್ಯಗಳಂತಹ ಕಲಾತ್ಮಕ ಚಿತ್ರಗಳು. ಕಲಾತ್ಮಕ, ಕಮರ್ಷಿಯಲ್ ಎರಡೂ ರೀತಿಯ ಚಿತ್ರಗಳಲ್ಲಿ ನಟಿಸಿ ಸೈ ಎನ್ನಿಸಿಕೊಂಡ ನಾಸಿರುದ್ದೀನ್ ಶಾ ಜನಿಸಿದ್ದು ದೇಶ ಭಾಷೆ ಗಡಿಗಳನ್ನು ಮೀರಿದ ಕುಟುಂಬದಲ್ಲಿ ಉತ್ತರ ಪ್ರದೇಶದ ಬಾರಬಂಕಿಯಲ್ಲಿ ಆಫ್ಘನ್ ಮೂಲದ, ಪಾಕಿಸ್ತಾನದೊಂದಿಗೂ ಕರುಳುಬಳ್ಳಿ ಸಂಬಂಧವಿರುವ, ಆ ಕಾಲಕ್ಕೆ ಉನ್ನತ ವ್ಯಾಸಂಗ, ಹುದ್ದೆ, ಜನಪ್ರಿಯತೆ ಗಳಿಸಿದ, ರೈಟರ್, ಆಕ್ಟರ್, ಕ್ರಿಕೆಟರ್, ಲೆಫ್ಟಿನೆಂಟ್ ಜನರಲ್ಗಳಂತಹ ಅತ್ಯುನ್ನತ ಸ್ಥಾನಗಳನ್ನು ಹೊಂದಿದ್ದ ಕುಟುಂಬದಲ್ಲಿ ಜುಲೈ ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದ ನಾಸಿರುದ್ದೀನ್ಗೆ ಸಹಜವಾಗಿ ಎನ್ನೀರ್, ನೈನಿತಾಲ್, ಅಲಿಘರ್, ಡೆಲ್ಲಿಗಳಂತಹ ಪ್ರತಿಷ್ಠಿತ ನಗರಗಳಲ್ಲಿ ಅತ್ಯುತ್ತಮ ಶಿಕ್ಷಣವೇ ಸಿಕ್ಕಿತ್ತು. ಸಾಂಸ್ಕೃತಿಕವಾಗಿ ಸಮೃದ್ಧವಾಗಿದ್ದ ಕುಟುಂಬದಲ್ಲಿ ಹತ್ತು ಹಲವು ಕ್ಷೇತ್ರಗಳ ದಿಗ್ಗಜರೊಂದಿಗೆ ಬೆರೆತು ಬೆಳೆಯುವ ಜೊತೆ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಸಿಕ್ಕ ಗುರುಗಳು ನಾಸೀರುದ್ದೀನ್ ಶಾರ ಬೌದ್ಧಿಕ ಜಗತ್ತನ್ನು ವಿಸ್ತರಿಸಿದರು. ಹಾಗೆಯೇ ದೇಶ, ಧರ್ಮ, ಭಾಷೆಗಳನ್ನು ಮೀರಿ ಯೋಚಿಸುವ ಚಿಂತನಾಕ್ರಮವನ್ನು ಕಲಿಸಿದರು. ಮುಖ್ಯವಾಹಿನಿ ಚಿತ್ರಗಳು ಮತ್ತು ವಾಚನ ಅಭಿರುಚಿ ಕುರಿತು ಮಾತನಾಡುವಾಗ, ನಮ್ಮ ಮುಖ್ಯವಾಹಿನಿಯ ಸಿನಿಮಾಗಳು ಪ್ರೇಕ್ಷಕರ ಅಭಿರುಚಿಯನ್ನು ಶಾಶ್ವತವಾಗಿ ಹಾಳುಮಾಡಿವೆ. ಚಿತ್ರನಿರ್ಮಾಪಕ ಸತ್ಯಜಿತ್ ರೇ ತಮ್ಮ ನಮ್ಮ ಚಿತ್ರಗಳು, ಅವರ ಚಿತ್ರಗಳು ಪುಸ್ತಕದಲ್ಲಿ ಈ ವಿಷಯವನ್ನು ಐವತ್ತು ವರ್ಷಗಳ ಹಿಂದೆಯೇ ಉಲ್ಲೇಖಿಸಿದ್ದಾರೆ. ಅವರು ಭಾರತೀಯ ಚಿತ್ರಗಳನ್ನು ಕೆಳಗಿಳಿಸುತ್ತಿರಲಿಲ್ಲ, ಬದಲಿಗೆ ಭಾರತೀಯ ಚಿತ್ರನಿರ್ಮಾಪಕರನ್ನು ಅಂತಾರಾಷ್ಟ್ರೀಯ ಚಿತ್ರನಿರ್ಮಾಪಕರೊಂದಿಗೆ ಹೋಲಿಕೆ ಮಾಡುತ್ತಿದ್ದರು. ಭಾರತದಲ್ಲಿ ನೀವು ನೋಡುವ ಪ್ರತಿಯೊಂದು ಮುಖ್ಯವಾಹಿನಿಯ ಚಿತ್ರವು ಮಹಾಭಾರತದಿಂದ ಕೆಲವು ಅಂಶಗಳನ್ನು ಒಳಗೊಂಡಿರುತ್ತದೆ ಅಥವಾ ಶೇಕ್ಸ್ಪಿಯರ್ನಿಂದ. ಹಿಂದಿ ಮುಖ್ಯವಾಹಿನಿಯ ಸಿನಿಮಾಗಳಲ್ಲಿನ ಪ್ರತಿಯೊಂದು ಕ್ಲೀಷೆಯು ಶೇಕ್ಸ್ಪಿಯರ್ನಿಂದ ಭಾರೀ ಪ್ರಮಾಣದಲ್ಲಿ ಎರವಲು ಪಡೆದಿದೆ ಎಂದಿದ್ದರು.
ಭಾರತೀಯ ಚಿತ್ರರಂಗದಲ್ಲಿ ಅಮಿತಾಬ್ ಬಚ್ಚನ್ಗೆ ಬಹಳ ಎತ್ತರದ ಸ್ಥಾನ ಮಾನವಿದೆ. ನನಗೂ ಇದೆ. ಅವರಿಗೆ ಕಮರ್ಷಿಯಲ್ ಚಿತ್ರಗಳಲ್ಲಿದ್ದರೆ ನನಗೆ ಪರ್ಯಾಯ ಚಿತ್ರಗಳಲ್ಲಿ ಎಂದು ಹೇಳುವ ನಾಸಿರುದ್ದೀನ್, ಜನಪ್ರಿಯ ನಟ ರಾಜೇಶ್ ಖನ್ನಾ ಕುರಿತು ಆತ ಅತ್ಯಂತ ಕಳಪೆ ನಟ ಎಂದಿದ್ದರು. ಹಾಗೆಯೇ ಸ್ಟಾರ್ ಎಂದಾಕ್ಷಣ ಅವನಿಗೆ ಇಂಥದೇ ಕುರ್ಚಿ ಹಾಕಬೇಕು ಎನ್ನುವುದು, ಕತೆಯನ್ನು ಸ್ಟಾರ್ ಸುತ್ತ ಹೆಣೆಯುವುದು, ಪರೇಶ್ ರಾವಲ್ ಎಂದಾಕ್ಷಣ ಹಾಸ್ಯ ಎನ್ನುವುದು, ಅಮರೀಶ್ ಪುರಿ ಎಂದಾಕ್ಷಣ ಕೊಲೆಗಡುಕ ಎನ್ನುವುದು ಎಲ್ಲ ನಾನ್ಸೆನ್ಸ್ ಎಂದಿದ್ದರು. ಹಾಗಂತ ನಾಸೀರುದ್ದೀನ್ ಶಾ ತಮ್ಮನ್ನು ಪರಿಪೂರ್ಣ ಮನುಷ್ಯ ಎಂದು ಕರೆದುಕೊಳ್ಳುವುದಿಲ್ಲ. ಅವರಲ್ಲೂ ಹಲವು ಐಬುಗಳಿವೆ. ಅಮಿತಾಬ್, ರಾಜೇಶ್ ಖನ್ನಾ ರೀತಿ ಅವರು ಕೂಡ ಅದೆಷ್ಟೋ ಚಿತ್ರಗಳಲ್ಲಿ ಹೀರೋ ಆಗಿ ಹುಡುಗಿಯರ ಸೊಂಟ ಬಳಸಿದ್ದಾರೆ, ಮರಸುತ್ತಿ ಹಾಡಿ ಕುಣಿದಿದ್ದಾರೆ, ಗಾಸಿಪ್ ಕಾಲಂಗಳಲ್ಲಿ ಮಿಂಚಿದ್ದಾರೆ, ಕಪ್ಪು ಕನ್ನಡಕ, ಬಿಳಿ ಸೂಟುಬೂಟು ತೊಟ್ಟು ಗತ್ತು ಗಾಂಭೀರ್ಯ ಪ್ರದರ್ಶಿಸಿದ್ದಾರೆ. ಆದರೆ ಆ ಕ್ಷಣವೇ ಸ್ಟಾರ್ ಎಂಬ ಹ್ಯಾಂಗೋವರ್ನಿಂದ ಹೊರಬಂದು ಶ್ರೀಸಾಮಾನ್ಯನಾಗಿದ್ದಾರೆ. ಮೊಹ್ರಾ, ಸರ್ಫರೋಶ್, ಕ್ರಿಶ್ಗಳಂತಹ ಪಕ್ಕಾ ಕಮರ್ಷಿಯಲ್ಲಿ ಚಿತ್ರಗಳಲ್ಲಿ ವಿಲನ್ ಪಾತ್ರ ಮಾಡಿ ಹಾಸ್ಯಾಸ್ಪದ ಹಾವಭಾವಗಳ ನಟನೆ ನೀಡಿ ಇದೆಲ್ಲ ಬ್ಯಾಂಕ್ ಬ್ಯಾಲೆನ್ಸ್ಗಾಗಿ ಎಂದು ಬದುಕಿನ ಕಟುವಾಸ್ತವವನ್ನು ಅರುಹಿದ್ದಾರೆ. ಇವರು ಕೂಡ ಎಲ್ಲರಂತೆಯೇ ಮಗನನ್ನು ಹೀರೋ ಮಾಡಲು ಹಣ, ಅನುಭವ ಮತ್ತು ಹಿರಿತನವನ್ನು ಅಡ ಇಟ್ಟು ಪ್ರಚಾರ ಮಾಡಿ ನಾನೂ ನಿಮ್ಮಂತೆಯೇ ಎಂದಿದ್ದಾರೆ. ಸಾಮಾನ್ಯನಲ್ಲಿ ಸಾಮಾನ್ಯನಾಗಿದ್ದಾರೆ. ನಟರಾರೂ ಕಲಾಸೇವಕರಲ್ಲ. ನಟನಾಗಬೇಕೆಂಬುದಿದ್ದರೆ ಅದು ನೀವು ಜನಪ್ರಿಯ ವ್ಯಕ್ತಿಯಾಗಬೇಕೆಂಬ ಆಸೆಯಿಂದ, ಹುಡುಗಿಯರು ಸಿಗುತ್ತಾರೆಂಬ ಸ್ವಾರ್ಥದಿಂದ, ಜನ ನಿಮ್ಮ ಮಾತು ಕೇಳುತ್ತಾರೆಂಬ ಭ್ರಮೆಯಿಂದ ಎಂಬ ಕಟುಸತ್ಯವನ್ನು ನುಡಿದು ಕಲಾವಿದರ ಸಿಟ್ಟನ್ನು, ಶ್ರೀಸಾಮಾನ್ಯರ ಪ್ರೀತಿಯನ್ನು ಒಟ್ಟೊಟ್ಟಿಗೆ ಪಡೆದಿದ್ದಾರೆ. ಹಾಗೆಯೇ ಇಂದಿನ ಕೆಲ ಭಿನ್ನ ನಿರ್ದೇಶಕರು ಅ ಫಿಲ್ಮ್ ಬಾಯ್ ಅಂತ ಹಾಕಿಕೊಳ್ಳುವುದರ ಬಗ್ಗೆ ಸಿಕ್ಕಾಪಟ್ಟೆ ಸಿಟ್ಟಿನಿಂದ ಅ ಫಿಲ್ಮ್ ಬಾಯ್ ಸತ್ಯಜೀತ್ ರೇ ಅಂತ ಅವರು ಎಂದೂ ಹಾಕಿಕೊಳ್ಳಲಿಲ್ಲ. ಅದು ಅವರು ಎಲ್ಲಾ ವಿಭಾಗಗಳಲ್ಲಿ ನುರಿತವರಾಗಿ, ದುಡಿದವರಾಗಿ, ಅರಿತವರಾಗಿದ್ದರೂ ಸಹ ಈಗಿನವರು ನಾಚಿಕೆ, ಅಂಜಿಕೆ ಇಲ್ಲದೆ ಅ ಫಿಲ್ಮ್ ಬಾಯ್ ಅಂತ ಹಾಕೋತಾರೆ. ಇದಕ್ಕಿಂತ ಕೊಳಕುತನ ಇನ್ನೊಂದಿಲ್ಲ. ಇದೆಲ್ಲ ಶುರುವಾಗಿದ್ದು ಶ್ಯಾಮ್ ಬೆನಗಲ್ ಎಂಬ ಮನುಷ್ಯನಿಂದ ಎಂದು ಯಾವ ಎಗ್ಗೂ ಇಲ್ಲದೆ ಹೇಳುತ್ತಾರೆ. ಆ ತಕ್ಷಣವೇ ಸಿನಿಕರಾಗಿ ಈ ದೇಶದಲ್ಲಿ ಗ್ರೇಟ್ ಫೀಲ್ಡ್ ಅನ್ನೋದು ತಯಾರಾಗಲೇ ಇಲ್ಲ. ನನ್ನ ಕಾಲದಲ್ಲಾದ್ರೂ ಆಗುತ್ತಾ ಅಂದ್ರೆ ಅದೂ ಇಲ್ಲ, ಅವಕಾಶಗಳನ್ನು ಹಾಳು ಮಾಡುವವರೇ ಎಲ್ಲ ಎಂದು ನಿಟ್ಟುಸಿರು ಬಿಡುತ್ತಾರೆ. ಏನೋ ಹೊಳೆದಂತೆ ಇವತ್ತಿನ ಹೊಸ ಪೀಳಿಗೆಯ ಕಲಾವಿದರು, ತಂತ್ರಜ್ಞರಲ್ಲಿ ಅತ್ಯುತ್ಸಾಹವಿದೆ, ಆಧುನಿಕ ತಂತ್ರಜ್ಞಾನಕ್ಕೆ ಹಾತೊರೆಯುವ ಮನಸ್ಸಿದೆ. ಆದರೆ ಅದಕ್ಕೆ ತಕ್ಕಂತೆ ಓದು, ಅಧ್ಯಯನ, ಗ್ರಹಿಕೆ, ಚಿಂತನೆ ಇಲ್ಲ. ಹಣ ಮಾಡುವ, ಜನಪ್ರಿಯರಾಗುವ ಹಪಾಹಪಿ ಇದೆ. ನಾಲ್ಕು ದಿನ ನಿಲ್ಲುವ ಚಿತ್ರ ಮಾಡುವ ಹಂಬಲವಿಲ್ಲ. ಇದು ಎಲ್ಲಾ ಕಾಲದಲ್ಲೂ ಹೀಗೆಯೇ ಅಲ್ಲವೇ ಎಂದು ತಮಗೆ ತಾವೇ ಸಮಾಧಾನ ಮಾಡಿಕೊಳ್ಳುತ್ತಾರೆ. ಹೋಗಲಿ, ನಿಮಗಿಷ್ಟವಾದ ಚಿತ್ರಗಳಾದರೂ ಯಾವುವು ಎಂದರೆ ಮಾಸೂಮ್, ಸ್ಪರ್ಶ್, ಅರ್ಧ ಸತ್ಯ ಎನ್ನುತ್ತಾರೆ. ಇವು ಗ್ರೇಟ್ ಫಿಲ್ಗಳಲ್ಲ, ನನಗಿಷ್ಟವಾದ ಚಿತ್ರಗಳಷ್ಟೇ ಎನ್ನುತ್ತಾರೆ. ಇದನ್ನು ಓದಿದ್ದೀರಾ? ಸ್ವಮರುಕದ ಬಲೆಯೊಳಗೆ ಸಿಲುಕಿಕೊಂಡ ಗುರುದತ್. ನನ್ನ ಮೊದಲ ಆಯ್ಕೆ ಮತ್ತು ಇಷ್ಟ ರಂಗಭೂಮಿಯಲ್ಲ, ಸಿನಿಮಾ. ನಾನು ನನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ಸಿನಿಮಾ ನಟನಾಗಬೇಕೆಂಬ ಕನಸು ಕಂಡಿದ್ದೆ. ನನ್ನಪ್ಪನಿಗೆ ನಾನು ಡಾಕ್ಟರಾಗಬೇಕೆಂಬ, ನನಗೆ ಗ್ಯಾರಿ ಕೂಪರ್ನಂತಾಗಬೇಕೆಂಬ ಆಸೆಯಿತ್ತು. ಸಿಕ್ಕಾಪಟ್ಟೆ ಹಣ ಗಳಿಸಿ, ಅರಮನೆಯಂಥ ಮನೆಯಲ್ಲಿ ವಾಸಿಸುತ್ತ ಕಪ್ಪು ಕನ್ನಡಕ, ಬಿಳಿ ಸೂಟುಬೂಟು ಧರಿಸಿ ಓಡಾಡುವ, ಎಲ್ಲರೂ ಗುರುತಿಸುವ ಜನಪ್ರಿಯ ವ್ಯಕ್ತಿಯಾಗಬೇಕೆಂದು ಆಸೆಪಟ್ಟಿದ್ದೆ. ಆದರೆ ಈ ಥರ ಅಲ್ಲ ಎಂದು ಇವತ್ತಿನ ಸ್ಥಿತಿಯನ್ನು ನೆನೆದು ತಮ್ಮ ಬಗ್ಗೆ ತಾವೇ ವ್ಯಂಗ್ಯ ಮಾಡಿಕೊಂಡು ನಗಾಡಿದ್ದೂ ಇದೆ.